ನಾವೇನು ಸಮೀಕ್ಷೆ ಮೇಲೆ ನಾವು ನಂಬಿರಲಿಲ್ಲ ನಮಗೆ ಜನ ಮತ ಕೊಡ್ತಾರೆ ಮತದಾರರು ಮತದಾರರು ಮತ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು ಖಂಡಿತ ಅಬ್ಸುಲು ಮೆಜಾರಿಟಿ ಐವತ್ತು ಸೀಟ್ ಬರ್ತಾರೆ ಅನ್ನೋದು ನಮಗೆಲ್ಲ ನಂಬಿಕೆ ಇತ್ತು ಸೊ ಆ ನಂಬಿಕೆ ವಿರುದ್ಧವಾಗಿ ಮತ ಬಂದಿದೆ ಕಾಶ್ಮೀರಲ್ಲಿ ಜಮ್ಮು ಕಾಶ್ಮೀರ ಆತ್ಮವಿಶ್ವಾಸ ಆಯಿತು ನಮ್ಮ ಇಂಡಿಯಾ ಅಲೈನ್ಸ್ ಬಗ್ಗೆ ಬರ್ತದೆ ಅಂತೇಳಿ ಆ ಪ್ರಕಾರ ಬಂದಿದೆ ಭಾಳ ವರ್ಷ ಆದಮೇಲೆ ಎಲೆಕ್ಷನಲ್ಲಿ ಮಾಡಿದ್ರು ಸೊ ಪ್ರಜಾಪ್ರಭುತ್ವ ಅಲ್ಲಿ ಉಳ್ಕೊಂಡಿದೆ ಮತದಾರರು ಅಲ್ಲಿ ಮತದಾರರು ಪ್ರಜಾಪ್ರಭುತ್ವನ ಉಳಿಸಿದ್ದಾರೆ ಇಲ್ಲೇನು ಹೆಚ್ಚು ಕಮ್ಮಿ ಆಗಿದೆಯೋ ಅಂತೇಳಿ ನಮ್ಮ ಪಾರ್ಟಿಯವರು ಪರಿಶೀಲನೆ ಮಾಡ್ತಾರೆ ನಮಗೆಲ್ಲ ಅದೊಂದು ಪಾಠ ಆ ತೀರ್ಪು ನಾವೆಲ್ಲ ಭಾಳ ಎಚ್ಚರಿಕೆಯಿಂದ ಮುಂದಕ್ಕೆ ಹೆಜ್ಜೆ ಇರಬೇಕು ಆ ದಿಟ್ಟಲ್ಲಿ ನಮ್ಮ ಪಾರ್ಟಿಯವರು ಬೆಳಗ್ಗೆ ಸಾಯಂಕಾಲ ಏಕೆಂದರೆ ದೆಹಲಿಗೆ ಸಮೀಪವಾದಂಥ ರಾಜಕೀಯವಾದ ಅದು ಅಭಿವೃದ್ಧಿ ಅದು ರೈತರು ಕೂಡ ಭಾಳ ಹೆಚ್ಚಿಗೆ ಆದ್ಯತೆ ಕೊಡುವಂಥ ಒಂದು ರಾಜ್ಯ ಸೊ ತೊಂದರೆ ಆಗಿದೆ ಅದನ್ನು ಮತದಾರ ತೀರ್ಪನ್ನು ಒಪ್ಪಲೇಬೇಕು ನಾನು ಎಕ್ಸಿಟ್ ಪೋಲ್ನ ನಾನು ಆವತ್ತು ನಂಬಿಲ್ಲ ಇವತ್ತು ನಂಬಿಲ್ಲ ಮುಂದಕ್ಕೂ ನಂಬ ಎಕ್ಸಿಟ್ ಪೋಲ್ ಬಗ್ಗೆ ಹಿಂದೆ ನಂದೇ ಆದಂಥ ಅನುಭವ ಆಗಿದೆ ನಮ್ಮ ರಾಜ್ಯದಲ್ಲೂ ಎಕ್ಸಿಟ್ ಪೋಲ್ ಒಂಥರ ಇತ್ತು ಪಾರ್ಲಿಮೆಂಟಲ್ಲಿ ನಮ್ಮ ಎಕ್ಸಿಟ್ ಪೋಲ್ ಒಂಥರ ಇತ್ತು ಸರ್ ನನಗೆ ಎಕ್ಸಿಟ್ ಪೋಲ್ ಯಾಕೆಂದ್ರೆ ನಿಮ್ಮ ಸ್ಯಾಂಪಲ್ ಸರ್ವೆ ಇತ್ತೇನು ಎಕ್ಸಿಟ್ ಪೋಲು ದಿಕ್ಸೂಚಿ ಅಂತ ನಾನು ಹೇಳುತ್ತಿದ್ದೆ ಶೀಘ್ರದಲ್ಲೇ ಫೈನಲ್ ಮಾಡ್ತೀವಿ ಸರಿ ಬಹುತೇಕ ನಿಮ್ಮ ನಾಯಕರು ಬೇರೆ ಬೇರೆ ದೆಹಲಿ ಮಟ್ಟದಲ್ಲಿ ಲಾಭಿ ಮಾಡ್ತಾರೆ ಮುಂದಿನ ಸಿಎಂ ಅಂತ ಯಾವ ಲಾಬಿನೂ ಇಲ್ಲ ಯಾವ ಘೋಷಣೆನೂ ಇಲ್ಲ ಮುಂದಿನ ಸಿಎಂ ಅಂತ ನನಗೆ ಗೊತ್ತಿಲ್ಲ ನಮ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಮುಂದಕ್ಕೂ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯಮಂತ್ರಿ ಆಗುವಂತ ಅವಕಾಶ ಪೂರ್ಣ ಬಹುಮತ್ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೆನ ಅಂತ